ಎಲ್ರಿಗೂ ನಮಸ್ಕಾರ. ಈ A ಸಿನ್ಮ ಜರ್ನಿ ಸ್ಟಾರ್ಟ್ ಆಗಿದ್ದು 1992 ಉಪೇಂದ್ರ ಪರಿಚಯ ಆಗಿದ್ದು. ಅವಾಗ ಈ ಸಿನಿಮಾದ ಬಗ್ಗೆ ನಮಗೂ ಏನು ಅಂತ ಏನೂ ಗೊತ್ತಿರಲಿಲ್ಲ. ಒಟ್ನಲ್ಲಿ ಒಂದು ಸಿನಿಮಾ ಮಾಡಬೇಕು ಅಂತಿದ್ವಿ. ಒಂದು ಒಳ್ಳೆ ಒಂದು ಪಾರ್ಟಿ ಜಾಗದಲ್ಲಿ ಶ್ರೀರಂಗಪಟ್ಟಣದಲ್ಲಿ ಸಿಕ್ಕಿದ್ರು. ಆವತ್ತಿಂದ ಅವ್ರ ಜೊತೆ ನಾವು ತುಂಬ ಒಡನಾಟಗಳೆಲ್ಲ ಇತ್ತು. ಆಮೇಲೆ ನಮ್ಮದೇ ಒಂದು ಟೀಮ್ ಇತ್ತು, ಉಪೇಂದ್ರ ಫ್ರೆಂಡ್ಸು ಎಲ್ಲ ಒಂದು 15-20 ಜನ ಯಾವಾಗಲೂ ಎವ್ರಿ ಡೇ ದಿನ ಸೇರ್ತಾ ಇದ್ವಿ, ಮಾಡ್ತಾ ಇದ್ವಿ, ಎಲ್ಲರ ಜೊತೆಲೇ ಇರ್ತಿದ್ವಿ. ಒಟ್ನಲ್ಲಿ ಒಂದು ಸಿನಿಮಾ ಮಾಡಬೇಕು ಅಂತ ಉಪೇಂದ್ರಂಗೆ ಹೇಳಿ ಹೇಳಿ ಕೊನೆಯಲ್ಲಿ ಒಂದು ಮೂಡ್ ಬಂತು ಅವ್ರಿಗೂ. ಸೊ 96 ಡಿಸೆಂಬರ್ 8ನೇ ತಾರೀಕು ಇರಬೇಕು ಭವಿಷ್ಯ ನಮ್ಮದು ಸಿನಿಮಾ ಮುಹೂರ್ತ ಆಯಿತು. 97 ಫುಲ್ಲು ಕಾಸರಗೋಡಲ್ಲೆಲ್ಲ ಶೂಟಿಂಗ್ ಆಯಿತು. ಕಾಸರಗೋಡು, ಇಲ್ಲಿ ಬ್ಯಾಂಗ್ಳೂರಲ್ಲೆಲ್ಲ ಒಂದು 97 ಜೂನ್ ಜುಲೈ ಮುಗಿಸಿದ್ವಿ ಪೋಸ್ಟ್ ಪ್ರೊಡಕ್ಷನ್ ಕೆಲಸ. ಆಮೇಲೆ 1998 January 23 cinema release ಆಯಿತು. ಏನೋ ಒಂದು ಕಷ್ಟಪಟ್ಟಿದ್ದಕ್ಕೆ ಒಂದು ಒಳ್ಳೆ ಪ್ರತಿಫಲ ಸಿಕ್ತು. ಒಳ್ಳೆ ಸರ್ಕಲ್ಲು ಎಲ್ಲ, ಉಪೇಂದ್ರನ್ ಫ್ರೆಂಡ್ಸ್ಗಳು ಎಲ್ಲ ನಮ್ಮ ಜೊತೆ ಎಲ್ಲ ಬ್ರದರ್ಸ್ ಥರನೇ ಇದ್ವಿ. ಸೊ ಇನ್ನು ಮಿಕ್ಕಿದ್ದು ಅದು ಹಿಟ್ಟಾಗಿರೋದು ಎಲ್ಲ ಎಲ್ಲರಿಗೂ ಗೊತ್ತಿದೆ. ಚೆನ್ನಾಗಾಯ್ತು ಸಿನಿಮಾ. ಅಂದರೆ ಪ್ರೆಸ್ ಅವ್ರದ್ದು ಎಲ್ಲ ಅವರು ತುಂಬ ಕೋಪ್ರೇಷನ್ ಎಲ್ಲ ಮಾಡಿ ಜನಗಳ್ದು ಎಲ್ಲ ಕೋಪ್ರೇಷನ್ ಸಿಕ್ಕಿ ಸೂಪರ್ ಹಿಟ್ ಆಯಿತು ಸಿನಿಮಾ ಅದು. Thank you
ಅವತ್ತಿನ ರೇಟ್ಗೆ ಏನು ಕಲೆಕ್ಷನ್ ಆಯ್ತು ಸರ್?
ಅವಾಗ ಎಷ್ಟು ಗ್ರಾಸ್ ಕಲೆಕ್ಷನ್ ಆಗಿತ್ತು ಹೇಳ್ಬೋದಾ?
ಸರ್. ಆವಾಗ ಒಂದು 23 to 24 crores ಆಗಿದೆ ಸರ್. ಆಮೇಲೆ ಇದು ಆಡಿಯೋ ಒಂದು 5 ಕ್ರೋರ್ಸ್ವರೆಗೂ ಆಗಿದೆ. ಲಹರಿ ವೇಲು ಸರು ಕರೆದು ಒಂದು 5 ಲಕ್ಷ ಗಿಫ್ಟು ಕೊಟ್ಟರು, ಈ ತುಂಬ ಚೆನ್ನಾಗಾಗಿದೆ ಅಂತ. ಈ ಸಾಂಗ್ಗಿಂತ ಇದು ಸ್ಟೋರಿ ಕ್ಯಾಸೆಟ್ಗಳು ಚೆನ್ನಾಗಿ ಸೇಲ್ ಆಯಿತು ಅಂತ ಹೇಳ್ತಾ ಇದ್ರು. ಸೌಂಡ್ ಟ್ರ್ಯಾಕ್ ತುಂಬ ಚೆನ್ನಾಗಿ ಇದಾಗ್ತಿದೆ ಅಂತೇಳಿ. ಆವಾಗ ಜನ್ಮದ ಜೋಡಿ ಆನಂದ್ ಆಡಿಯೋ ಆಕಾಶಲ್ಲಿ, ಲಹರಿಲಿ ಬಂದು ನಮ್ಮದು A ಸಿನ್ಮ ಎರಡೂ ಈಕ್ವಲ್ ಆಗಿ ಓಡ್ತಾ ಇತ್ತು ಬಿಡಿ ಅದು ಕ್ಯಾಸೆಟ್ಗಳೆಲ್ಲ. ಇವಾಗ ಅದಾಗಿ 25 ವರ್ಷಕ್ಕೆ ನಮ್ಮ ಶಂಕರ್ ಅನ್ನೋರು ಬನ್ನಿ ಕಾ ಅದೇ ಇವಾಗ ಇವರು ನಮ್ಮ ವಿನೋದ್ ವಿಡಿಯೋ ಅವ್ರ ಹತ್ರ ಇತ್ತು ರೈಟ್ಸು. ಸೊ ವಿನೋದ್ ವಿಡಿಯೋ ಅವ್ರು ಇವ್ರಿಗೆ ಕೊಟ್ಟು ಇವಾಗ ಇವರೇ ನಿಂತು ಒಂದು ವರ್ಷದಿಂದ ಪ್ರಯತ್ನ ಮಾಡಿ ಸಿನಿಮಾ ಇವ್ರು ರಿಲೀಸ್ ಮಾಡಿದ್ದಾರೆ. ಅವ್ರಿಗೂ ಒಂದೊಳ್ಳೆ
ಡಿಸ್ಟ್ರಿಬ್ಯೂಟರ್ ಎಲ್ಲಿದ್ದಾರೆ?
ಯಾವುದು
ಡಿಸ್ಟ್ರಿಬ್ಯೂಟರ್ ಎಲ್ಲಿದ್ದಾರೆ?
ಡಿಸ್ಟ್ರಿಬ್ಯೂಟರ್ ಇಲ್ಲೇ ಇದ್ದಾರೆ.
ಅಲ್ಲ, ಯಶ್
ಯಶ್ರಾಜ್ ಅವ್ರ ಊರಲ್ಲಿಲ್ಲ, ಮೆಸೇಜ್ ಎಲ್ಲ ಕೊಟ್ಟಿತ್ತು ಅವ್ರಿಗೆ, ಅವರು ಊರಲ್ಲಿಲ್ಲ ಅನ್ಸುತ್ತೆ. ಆದ್ರೂ ಮೆಸೇಜ್ ಕೊಟ್ಟಿದ್ದಾರೆ, ಚಾಂದಿ ಬರ್ತೀನಿ ಅಂತ ಹೇಳಿದ್ರು, ಅವರು ಬಂದಿಲ್ಲ. ನಮ್ಮ ಟೀಮ್ ಎಲ್ಲ ಇಲ್ಲೇ ಇದ್ದೀವಿ. ರಾಜಾರಾಮ್ ಬನ್ನಿ, ಎಲ್ಲ ಜೋಶಿ ಬನ್ರಿ ಎಲ್ಲ. ಹೌದಾ? Okay okay okay. So ಅಷ್ಟೇ, ಇನ್ನೇನಾದರೂ ಪ್ರಶ್ನೆ ಕೇಳೋಗಿದ್ರೆ ಕೇಳಿ.
ಎಕ್ಸಾಕ್ಟ್ ಬಜೆಟ್ ಎಷ್ಟಿತ್ತು ಸರ್?
ಹಾಂ,
ಫುಲ್ ಬಜೆಟ್ ಎಷ್ಟಾಗಿತ್ತು?
ಬಡ್ಜೆಟ್ ಆ ಕಾಲದಲ್ಲೇ ಇದು ನಾವೊಂದು 70-75 ಲ್ಯಾಕ್ಸ್ ಅನ್ಕೊಂಡಿದ್ವಿ. ಸೊ 125ವರೆಗೂ ರೀಚ್ ಆಯಿತು. ಅದು ಇಂಟ್ರೆಸ್ಟ್ ಎಲ್ಲ ಸೇರಿ ಸ್ವಲ್ಪ ಜಾಸ್ತಿ ಆಯಿತು. ನಮ್ಮ ಕಾಸ್ಟ್ ಆಫ್ ಪ್ರೊಡಕ್ಷನ್ ಏನೇನೆ ಈ ಹೊಸ್ತಂದಲ್ಲೇ ಮಾಡಬೇಕು ಅಂತೇಳಿ ಉಪೇಂದ್ರ ಅವರ ಆ ಟೈಮಲ್ಲಿ ಪೋಸ್ಟ್ ಪ್ರೊಡಕ್ಷನ್ ಕೆಲಸನೇ ಒಂದು 6 ಮಂತ್ಸ್ ಮೇಲೆ ಆಯಿತು ಇದೆಲ್ಲ.
1.5 ವರ್ಷ ಆಯಿತು ಇದು ಶೂಟಿಂಗ್ ಮುಗಿದು ರಿಲೀಸ್ ಆಗೋದಕ್ಕೆ 1.5 ವರ್ಷ ತಗೊಂಡು.
ಇವರು ಭೂಷಣ್ ಗೀಚಿ ಅವ್ರು ಕರಿಬೋದಾಗಿತ್ತು.
ಕರೆದಿದ್ದು ಎಲ್ಲರಿಗೂ ಮೆಸೇಜ್ ಅಂತೂ ಕೊಟ್ಟಿದೆ.
ಇಲ್ಲ, ಅವ್ರು ಫೋನ್ ಮಾಡಿದ್ದೇ ಇಲ್ಲ ಸರ್, ಕರೆದಿಲ್ಲ, ಕರೆದಿದ್ರೆ ಬರ್ತೀವಿ ಖಂಡಿತ ಅಂತ.
ಅಯ್ಯೋ, ಅಲ್ಲ, ಇನ್ನೂ ಒಂದು ನಾಲ್ಕೈದು ಜನ ಮಿಸ್ಗಳು ಆಗೋಗಿದ್ದಾರೆ.
ಯಾಕೆಂದರೆ ಆ ಡಿಸೈನ್ಗೆಲ್ಲ ಅವರೇ ಮೇಯ್ನ್ ಕಾರಣ.
ಮೇಯ್ನ್ ಕಾರಣ ಅವರೇ. ಅವ್ರದ್ದು ಫಸ್ಟು ನಮ್ಮ ವೇಣು, ನಮ್ಮ ಗುರುದ್ ಬಿಡಿ, ಅವ್ರು ಇನ್ನೇನು ಮಾತಾಡೋಂಗಿಲ್ಲ. ಗುರುದು ಎಲ್ಲರಿಗೂ ಒಂದು ಇದಾಯ್ತು. ವೇಣುಗಂತೂ ಮೆಸೇಜ್ ಕೊಟ್ವಿ ಬರ್ತಾ, ನಾನು ಗುರು ಫೋನ್ ಮೇಲೆ ಫೋನ್ ಮಾಡಿದ್ವಿ, ರಿಸೀವ್ ಮಾಡಲಿಲ್ಲ. ಅಲ್ಲ, ಗೀಚಿಗೆ ಮೆಸೇಜ್ ಇಲ್ವಾ?
ನಂಬರ್ ಸಿಕ್ಕಿಲ್ಲ.
ಅಯ್ಯೋ,
ಬಹಳ ಜನ ಕೇಳಿ.
ಸರ್, ಇವಾಗ ರೀ ರಿಲೀಸ್ ಮಾಡಿದ್ರಲ್ಲ, ಈ ಕಲೆಕ್ಷನ್ ಹೆಂಗಾಯ್ತು ಸರ್?
ಹಾ,
ಎಷ್ಟಾಗಿದೆ?
ಚೆನ್ನಾಗಾಗ್ತಿದೆ ಎಲ್ಲ. ಒಂದು ಸ್ಟಾರ್ಟಿಂಗ್ ಒಂದು 35-40 ಥಿಯೇಟರ್ಸ್ ಅಲ್ಲಿ ಮಾಡಿದ್ದಾರೆ ಅವರು. ಇವಾಗ ಒಂದು 100 ಥಿಯೇಟರ್ ದಾಟಿದೆ ಇವಾಗ. ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್ ಇದೆ. ಹುಬ್ಳಿ ಕಡೆ ಅಂತೂ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಇದೆ.
180 ಥಿಯೇಟರ್, 180.
ಹಾ, ಅದೇ 180 ಥಿಯೇಟ್ರಲ್ಲಿ ಒಟ್ಟು ರಿಲೀಸ್ ಆಗಿದೆ. ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ಇವಾಗ.
First day collection.
ಅಷ್ಟು ಡೀಟೇಲ್ಸ್ ನನಗೆ ಗೊತ್ತಿಲ್ಲ, ಬಟ್ ಅದೇ ಬನ್ನಿ ಶಂಕರ್, ಬನ್ರಿ, ಪರವಾಗಿಲ್ಲ ಬನ್ರಿ, ಹಂಗೆ ಹೇಳಿರಂತೆ ಬನ್ನಿ.
ಬೇಡ, ಇಲ್ಲೇ ಇರ್ತೀನಿ.
ಹೌದಾ? first day collection ಅಂತ ಕೇಳ್ತಿದ್ದಾರೆ.
ಫಸ್ಟೇ ಉತ್ತಮವಾಗಿದೆ, ಎಷ್ಟು ಅಂತ ಹೇಳಕ್ ಬರಲ್ಲ, ಬಟ್ DCR ಎಲ್ಲ ನೋಡಬೇಕು.
ಇನ್ನು DCR ಎಲ್ಲ ನೋಡಿಲ್ಲ ಅವರು ಕರೆಕ್ಟಿಗೆ. ಹಾ,
ಮತ್ತೊಂದು ವಿಶೇಷ ಅಂದ್ರೆ ಕನ್ನಡ ಚಿತ್ರರಂಗದಲ್ಲಿ
ಏ, ಹತ್ತಕ್ಕಾಗಲ್ಲ ಅವ್ರಿಗೆ.
ಒಂದೆರಡು ಲೈನ್ ಹೇಳಿ.
ಇಲ್ಲ ಅವ್ರಿಗೇನೋ
ಆ ಮೈಕ್ ಕೊಡಿ, ಆ ಮೈಕ್ ಕೊಡಿ, ಆ ಮೈಕ್ ಕೊಡಿ.
ವಾಸಣ್ಣ, ಮೈಕ್ ಆನ್ ಮಾಡಿಸಿ ವಾಸಣ್ಣ. ಕೂತಿರೋದು ವಾಸಣ್ಣ.
ಕನ್ನಡ ಚಿತ್ರರಂಗದಲ್ಲಿ ರೀ ರಿಲೀಸ್ ಫಸ್ಟ್ ಡೇ 6:30ಗೆ 5:30ರಿಂದ ಅಭಿಮಾನಿಗಳ ಕಾದು ನೋಡಿರಂಥ ಉಪ್ಪಿಯವರ ಮೊದಲನೇ ಚಿತ್ರ ಅಂದ್ಕೊಂಡಿದ್ದೀನಿ ನಾನು. ರೀ ರಿಲೀಸಲ್ಲಿ ಇಲ್ಲಿಗಿಂತ ಬಳ್ಳಾರಿಯಲ್ಲಿ ತುಂಬ ಖುಷಿ ಪಡ್ತಾ ಇದ್ದಾರೆ. ಮತ್ತು ಪ್ರಸನ್ನ ಥಿಯೇಟ್ರಲ್ಲಿ ಸೆಕೆಂಡ್ ವೀಕ್ ರನ್ ಆಗುತ್ತೆ, ಇನ್ನು ಮೈಸೂರಲ್ಲಿ ಸೆಕೆಂಡ್ ವೀಕ್ ರನ್ ಆಗುತ್ತೆ. ಹಲವಾರು ಜನ ಎದ್ದು ಕುಣಿತಾ ಇದ್ದಾರೆ. ನಾವು ಎಷ್ಟು ಬಂಡವಾಳ ಹಾಕಿದ್ವಿ, ಎಷ್ಟು ಬಂಡವಾಳ ಬಂದಿದೆಯಾ ಅಲ್ಲ, ನಮ್ಮ ಕನ್ನಡಿಗರ ತಾಕತ್ತೇನು ಅಂತ ಈ ಸಿನಿಮಾ ತೋರಿಸಿದೆ. Thank you.
Camera
ಇಲ್ಲ ಮಂಜುನಾಥ್ ಅವ್ರೆ, ಈಗ ನಾವು ಹಾರ್ಡ್ ನೋಡಿದ್ವಲ್ಲ, ಅಷ್ಟು ಕ್ಲಾರಿಟಿ ಇಲ್ಲ.
ಸರ್. ಹಾ
ಏನಾದ್ರು ಟೆಕ್ನಿಕಲಿ ಇಂಪ್ರೂವ್ಮೆಂಟ್ ಮಾಡಿ.
ಸರ್, ಟೆಕ್ನಿಕಲಿ ಅಂದ್ರೆ ಈ ಸಿನಿಮಾದು ನೆಗೆಟಿವ್ ಇಲ್ಲ ಸರ್. ನಾನು 3 ಇಯರ್ಸ್ ಬ್ಯಾಕ್ ಏನೇ ಪ್ರಸಾದ್ ಲ್ಯಾಬಲ್ಲಿ ಇಟ್ಟಿದ್ವಿ ನೆಗೆಟಿವ್. ಇದು ನೆಗೆಟಿವ್ ಇಲ್ಲ, ಇದು ಫುಲ್ ಎಲ್ಲ ಪೌಡರ್ ಆಗೋಗಿದೆ ನೆಗೆಟಿವ್. ಅದು ನಮ್ದು ತಪ್ಪು. ಆ ಟೈಮಲ್ಲಿ ಯಶ್ರಾಜ್ ಅವರು ತಗೊಂಡಿರ್ತೀವಿ ನಾವೆಲ್ಲ, ಯಶ್ರಾಜ್ ಅವ್ರು ತಗೊಂಡ್ತೀವಿ ನೆಗೆಟಿವ್ ಅಂತ ಹೇಳಿದ್ರು, ಅವರು ತಗೊಂಡಿಲ್ಲ.
ಮೈಕ್ ಹತ್ರ ಇಟ್ಕೊಳ್ಳಿ, ಮೈಕ್ ಹತ್ರ.
ನಾನು 3 ವರ್ಷದಿಂದ ನಾನು ಓದೋವಾಗ ನೆಗೆಟಿವ್ ಫುಲ್ಲು ಇದಾರಟೋಗಿತ್ತು. ಸೊ ಇನ್ನೊಂದು 2-3 ಸಿನಿಮಾ ನೆಗೆಟಿವ್, ಆಮೇಲೆ ಈ ಪ್ಲಾಸ್ಟಿಕ್ ಎಮಲ್ಷನ್ ಅಂತೇಳಿ ನೆಗೆಟಿವ್ ಮಾಡ್ತಾರೆ, ಅದು ಇನ್ನೊಂದು 2-3 ಸಿನಿಮಾಗೆ ನಾನು ಆ ಕಾಲದಲ್ಲಿ ಮಾಡಿದ್ದು ಒಂದು 2-3 ಸಿನಿಮಾ ಹಾಗೆ ಮಾಡಿಸಿದ್ವಿ. ಇದ್ರ ನೆಗೆಟಿವ್ ಇಲ್ಲ. ಇವ್ರು ಹಾರ್ಡ್ ಡಿಸ್ಕಿಂದ ತಗೊಂಡು ಒಂದೆಲ್ಲೋ ಒಂದು ಪ್ರಿಂಟ್ ಸಿಕ್ತು ರಾಯಚೂರಲ್ಲೋ ಎಲ್ಲೋ, ಆ ಪ್ರಿಂಟ್ ಮೇಲೆ ಮಾಡಿ ಒಂದು 90%ವರೆಗೂ ಬಂದಿದೆ ಕ್ಲಾರಿಟಿ. ನನಗೆ 100% ಇಲ್ಲ ಅಂದ್ರೂ 90% ಕ್ಲಾರಿಟಿ ಸಿಕ್ಕಿದೆ.
TV rights ಯಾರಿಗೂ ಹೋಯ್ತು ಸರ್ ಇದು?
ಸರ್, TV rights Vinod video ಅಂತೇಳಿ ಅವ್ರಿಗೆ ಕೊಟ್ಟಿದ್ವಿ.
ಪಾರಸ್ ಜೈನ್.
ಪಾರಸ್ ಜೈನ್ ಅವರು ಇವರು ಸೇರಿ ಏನೋ ಒಂದು ಇದ್ರಲ್ಲಿ ಮಾಡ್ಕೊಂಡಿದ್ದಾರೆ. ಸೊ ಇನ್ನು ಅದೇ ಇನ್ನು ಡಿಸ್ಟ್ರಿಬ್ಯೂಷನ್ ಯಶ್ರಾಜ್ ಅವರ ಕೈಯಲ್ಲಿತ್ತು. ಪ್ಲಸ್ ತೆಲುಗುನು ಚೆನ್ನಾಗಾಗಿದೆ ಆ ಕಾಲದಲ್ಲೇ. ಇವಾಗ ನೆಕ್ಸ್ಟ್ ಇನ್ನು ತೆಲುಗು ಟ್ರೈ ಮಾಡ್ತಾ ಇದ್ದಾರೆಲ್ಲ. ಸೊ ತೆಲುಗುನು ಶಾರ್ಟ್ಲಿ ಇನ್ನೊಂದು 3-4 ಮಂತ್ಸ್ ರಿಲೀಸ್ ಆಗ್ಬೋದು ತೆಲುಗುನು.
ಈಗ ತೆಲುಗು ಚೇಂಬರ್ ಸ್ಟ್ರೈಕ್ ಮಾಡಿರೋದ್ರಿಂದ ಅದು ಇದಾಗ್ತದೆ.
ಅದೇ ಅದೇ ಅವರು ಒಂದು ಚೇಂಬರ್ ಅವರು ಸ್ಟ್ರೈಕ್ ಇದೆ. ಸೊ ಅದೇನೋ ಹುಚ್ಚು ನಮಗೂ, ನಮ್ಮ ಜಗನ್ನಾಥ್ ಅಣ್ಣನೇ ಆಗಬೇಕು, ಅತ್ತೆ ಮಗ. ಸೊ ಇಬ್ರು ಸೇರಿ ಉಪೇಂದ್ರನ್ ಬಿಡದಂಗೆ ಈ ಸಿನಿಮಾ ಮಾಡಲೇಬೇಕು ಅಂತ ಒಂದು 4-5 ವರ್ಷ ಎಲ್ಲರೂ ಇದ್ದು ಜೊತೆಲಿದ್ದು ಎಲ್ಲ ಇದೊಂದು ಮಾಡಿದ್ವಿ ನಮ್ಮ.
ಮೈಕ್ ಹತ್ರ.
ಮೈನಾ ಸರ್, ಈಗ ಹಳೆ ಸಿನಿಮಾಗಳನ್ನ OTTಯಲ್ಲಿ ಖರೀದಿ ಮಾಡಿಬಿಟ್ಟು OTT platforms ಅವ್ರು ಖರೀದಿ ಮಾಡಿ ಮತ್ತೆ ಅವ್ರ ಪ್ಲಾಟ್ಫಾರ್ಮ್ಗಳಲ್ಲಿ ಬಿಡ್ತಾ ಇದ್ದಾರೆ. ಸೊ ಆ ನಿಟ್ಟಿನಲ್ಲಿ ನಿಮ್ಮ ಸಿನಿಮಾನ ಈಗಿರೋ ಫೇಮಸ್ OTT platforms ಯಾರಾದ್ರು ಬೈ ಮಾಡಕ್ಕೆ ಬಂದಿದ್ರಾ ಅಂತ ಈ ಸಿನಿಮಾ?
ಸರ್, ಇದುವರೆಗೂ ಬಂದಿಲ್ಲ. ನೋಡೋಣ, ಬಂದರೆ ಮುಂದಕ್ಕೆ ಅವ್ರ ಜೊತೆ ಒಂದು ವ್ಯವಹಾರ ಮಾಡ್ತೀವಿ ಸರ್.
ಇಲ್ಲ, ಆಲ್ ರೈಟ್ಸ್ ಕೊಟ್ಬಿಟ್ಟಿದ್ರಲ್ಲ ವಿನೋದ್ ವಿಡಿಯೋ.
ಇಲ್ಲ ನಾವೇ ಅಪ್ರೋಚ್ ಮಾಡಿದ್ರು ಮಾಡ್ತೀವಿ. ಹಾಂ,
ಆಲ್ ರೈಟ್ಸ್ ಕೊಟ್ಬಿಟ್ಟಿದ್ರ ವಿನೋದ್ ವಿಡಿಯೋಗೆ?
ಹ್ಞೂ, ಆಲ್ ರೈಟ್ಸ್ ಕೊಟ್ಟಿದ್ವಿ ಅವ್ರ ಜೊತೆನ. ಹಿಂದಿ ರೈಟ್ಸ್ ನಮ್ಮ ಹತ್ರ ಏನು ಮೆಟೀರಿಯಲ್ಸ್ ಏನೂ ಇಲ್ಲ.
ಹ್ಞೂ, ಅವಾಗೆಲ್ಲ ಹಂಗೆ ಕೊಡ್ತಾ ಇದ್ದಲ್ಲ ಆಲ್ ರೈಟ್ಸ್.
ಓ, ನೆಗೆಟಿವ್ ರೈಟ್ಸ್ ಆ ಟೈಮಲ್ಲಿ ಕೊಟ್ಬಿಟ್ಟಿದ್ದೀವಿ. ಬಟ್ ಹಿಂದಿದಕ್ಕೆ ಮಾಡೋದಕ್ಕೆ ಟ್ರ್ಯಾಕ್ಗಳು ಯಾವುದೂ ಇಲ್ಲ ಇದರಲ್ಲಿ ನಮ್ಮ ಹತ್ರ. ಎಲ್ಲ ಮಿಸ್ ಆಗಿದೆ ಬಿಡಿ ಅಲ್ಲಿ.
Okay sir.
Okay. Okay sir, thank you, ನಮಸ್ಕಾರ.